Hi friends, welcome to our channel. ಬನ್ನಿ ಫ್ರೆಂಡ್ಸ್, ನಾನಿವತ್ತು ನೋಡಿ ನೈಟಲ್ಲಿ ಅವರೆಕಾಯಿನ ಸುಲಿದು ಇಟ್ಟಿದ್ದೆ. ಇವತ್ತು ಬಂದ್ಬಿಟ್ಟು ಶುಕ್ರವಾರ ಆಗಿರುತ್ತೆ. ಸರಿ ಅಂತ ಹೇಳ್ಬಿಟ್ಟು ಅವುಗಳನ್ನ ನೆನೆಸಿ ಇಟ್ಟಿದ್ದೆ. ಇವಾಗ ರೆಡಿ ಮಾಡ್ತಾಯಿದ್ದೀನಿ ಇಸ್ಕಿ. ಮತ್ತು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸಾಂಬಾರಿಗೆ ಮಸಾಲೆ ಎಲ್ಲನೂ ಹಾಕ್ತಾ ಇದನ್ನ ಇಸ್ಕಿ ರೆಡಿ ಮಾಡಿದ್ದೆ. ಮತ್ತು ಇಲ್ಲಿ ಬಂದ್ಬಿಟ್ಟು ಅದೆಲ್ಲ ಆಗಿದ್ದಾದಮೇಲೆ ಮಕ್ಳಿಗೆಲ್ಲನೂ ಬಾಕ್ಸ್ಗೆಲ್ಲ ಕೊಟ್ಟು ಕಳಿಸ್ಬಿಟ್ಟು ನನ್ನ ಚಿಕ್ಕ ಮಗನಿಗೂ ಕಳಿಸ್ದೆ. ಕಳಿಸಿದ್ದೆಲ್ಲ ಆಗಿದ್ದಾದಮೇಲೆ ಇಲ್ಲಿ ಬಂದ್ಬಿಟ್ಟು ಕಸ ಗುಡಿಸಿ ಈ ಥರ rangoliನ ಬಿಡಿಸಿದ್ದೀನಿ ಆ ಕಡೆ ಈ ಕಡೆ. ನನ್ನ rangoli ಎಲ್ಲ ಯಾವ ಥರ ಇದೆ ಏನು ಅಂತ ಕಾಮೆಂಟ್ ಮಾಡಿ. ಹಾಗೆ ನೀವು ಏನಾದರೂ ಟ್ರೈ ಮಾಡೋಂಗಿದ್ರೆ ಮಾಡ್ಬೋದು ಡಿಸೈನ್ಸು. ಆ ಥರ ನಿಮಗೆ ಇಷ್ಟ ಆದರೆ ಅಷ್ಟೇ, ಇನ್ನೇನೂ ಇಲ್ಲ. ನನಗೆ rangoli ಬಿಡಿಸೋದು ಅಂದರೆ ತುಂಬಾ ಇಷ್ಟ ಅಲ್ವಾ, ಹೇಳ್ತೀನಲ್ವ. ಊರು ಸುಮ್ಮನೆ ಒಂದು ಗೆರೆ ಬಿಟ್ಬಿಟ್ಟು ಹೋಗ್ಬಿಡೋಣ ಅಂತ ಅನಿಸೋದಿಲ್ಲ. ಅಂತ ಅಂದರೆ ಚೆನ್ನಾಗಿ ಏನಾದರೂ ಕೆಲಸ ಮಾಡಿದ್ರೆ ಅದನ್ನು ನೀಟಾಗಿ ಚೆನ್ನಾಗಿ ಮಾಡಬೇಕು ಅನ್ನೋದು ನನ್ನ ಅನಿಸಿಕೆ. ನೋಡಿ, ತುಳಸಿ ಗಿಡದ ಮುಂದೆನೂ ಆ ಥರ ಹಾಕಿದ್ದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಈ ಥರ ಹಾಕ್ಬಿಟ್ಟಿದ್ದಾದಮೇಲೆ ಆವಾಗವಾಗ ನೋಡ್ತಾ ಇದ್ದರೆ ಒಂಥರ ಮನಸ್ಸಿಗೆ ಒಂಥರ ಖುಷಿ ಕೊಡುತ್ತೆ ಆ ಥರ. ನೋಡಿ, ಎಲೆ ಉದುರೋ ಟೈಮ್ ಅಲ್ವಾ, ಎಲೆಗಳೆಲ್ಲನೂ ಉದುರು ಬಿಟ್ಟಿದ್ದಾವೆ. ನೋಡಿ, rangoli ಅಂತೂ ಈ ಥರ ಬಂದಿದೆ. ಚೆನ್ನಾಗಿದೆಯಲ್ಲ, ಯಾವ ಥರ ಇದೆ ಏನು ಅಂತ ಹೇಳ್ಬಿಟ್ಟು ನೀವು ಕಾಮೆಂಟ್ ಮಾಡಿ. ಮತ್ತು ಅದೆಲ್ಲ ಆಗಿದ್ದಾದಮೇಲೆ ನಮ್ಮವರು ಎಲ್ಲನೂ ಊಟ ಎಲ್ಲ ತಿಂದು ಹೋದರು. ಮತ್ತು ಇಲ್ಲಿ ಬಂದ್ಬಿಟ್ಟು ನಾನು ಒಂದು ಡಿಸೈನ್ ಬ್ಲೌಸ್ನ ಸ್ಟಿಚ್ ಮಾಡಿದ್ದೆ. ನೋಡಿ, ಆ ಡಿಸೈನು ಬಂದ್ಬಿಟ್ಟು ಈ ಥರ ಇದೆ. ಇವಾಗ ಹೊಸ್ದಾಗಿ ಟ್ರೆಂಡಲ್ಲಿ ಇದೆಯಲ್ಲ, ಈ ಥರ ಸೈಡಿಗೆ ಈ ಥರ ಟ್ಯಾಗಲ್ಸ್ ಎಲ್ಲ ಹಾಕಿ ಈ ಥರ ಒಂದು ಸಾರಿ ಪೋಟ್ ಲೇಸ್ ಈ ಥರ ಎಲ್ಲನೂ ಸ್ಟಿಚ್ ಮಾಡೋದು. ಮತ್ತು ಈ ಥರ ರೌಂಡ್ ಶೇಪ್ ಕೊಡೋದು, ಇದನ್ನು ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಆ ಡಿಸೈನ್ನ ಮಾಡಿದೆ. ಮತ್ತು ಇನ್ನೊಂದು ಬ್ಲೌಸು ಇದು, ಇದನ್ನು ಈ ಥರ ಡಿಸೈನ್ ಮಾಡಿದೆ. ಇಲ್ಲಿ ಬಂದ್ಬಿಟ್ಟು ನೋಡಿ, ಸ್ಲೀವ್ಸ್ಗೆ ಸ್ಯಾರಿ ಬಟ್ಟೆ ಬಂದ್ಬಿಟ್ಟು ಆ ಥರ ಕೊಟ್ಟಿದ್ದೀನಿ. ಈಗಾಗಲೇ ನೀವು ನೋಡಿರ್ತೀರ ಶಾರ್ಟ್ ವಿಡಿಯೋಗಳಲ್ಲಿ ಮೊದಲೇ ಆಗಿಬಿಟ್ಟಿದ್ದೆ. ವಿಡಿಯೋ ಬಂದ್ಬಿಟ್ಟು ಲೇಟ್ ಆಯಿತು ಏನೋ ಅಂದ್ಕೋಬೇಡಿ. ಹೇಳ್ದೆ ಅಲ್ವಾ, ಸ್ವಲ್ಪ ವ್ಯೂಸ್ ಕಡಿಮೆ ಆಗಿರೋದ್ರಿಂದ ನನಗೂ ಇಂಟ್ರೆಸ್ಟ್ ಕಡಿಮೆ ಆಗ್ತಾಯಿದೆ. ಪಾಪ ಅವಾಗವಾಗ ಅವರು ಇವರು ಬಂದು ಕೇಳ್ತಾರಲ್ವ, ಯಾಕೆ ಈ ನಡುವೆ ವಿಡಿಯೋಸ್ ಹಾಕಿಲ್ಲ ಅಂತೇಳ್ಬಿಟ್ಟು, ಆವಾಗ ನನಗೆ ಇಂಟ್ರೆಸ್ಟ್ ಬರುತ್ತೆ. ಒಬ್ಬರಂತೂ ಐಬ್ರೋ ಮಾಡಿಸ್ಕೊಳ್ಳೋಕೆ ಅಂತೇಳಿ ಬಂದಿದ್ದರು. ಅವರು ನನ್ನ ವೀಡಿಯೋಸ್ನೆಲ್ಲನೂ ನೋಡ್ತಾ ಇರ್ತಾರೆ, ಈ ಪಕ್ಕದ ಊರವರು. ಮತ್ತು ಅವರು ಊರು ಬಂದ್ಬಿಟ್ಟು ಬೇರೆ ಕೊಟ್ಟಿರೋದು, ಮದುವೆ ಮಾಡಿ ಕೊಟ್ಟಿರೋದು. ತವ್ರ ಮನೆ ಬಂದ್ಬಿಟ್ಟು ಇಲ್ಲಿ ಪಕ್ಕದಲ್ಲೇ. ಮತ್ತು ಪಾಪ ಅವ್ರಿಗೂ ಮೊನ್ನೆ ಬಂದು ಹೇಳಿದ್ಲು, ಯಾಕಕ್ಕ ಈ ನಡುವೆ ವಿಡಿಯೋಸ್ ಎಲ್ಲ ನಿಲ್ಲಿಸ್ಬಿಡ್ತಾ ಇದೀಯಾ, ಹಾಕು, ಏನೋ ನಮ್ಮೂರು ಅಂತ ಹೇಳಿ ನೋಡ್ತಾ ಇದ್ವಲ್ಲ, ಈ ಥರ ಮಾಡಿದ್ರೆ ಹೆಂಗೆ ಅಂತ ಹೇಳ್ಬಿಟ್ಟು. ಸರಿ ಅಂತೇಳ್ಬಿಟ್ಟು ಈ ಥರ ಒಬ್ಬರಾದರೂ ಇಷ್ಟಪಟ್ಟು ನೋಡ್ತಾರಲ್ಲ ಅಂತ ಹೇಳ್ಬಿಟ್ಟು ಈ ಥರ ಹಾಕ್ತಾಯಿದ್ದೀನಿ. ಹಾಯ್ ಫ್ರೆಂಡ್ಸ್, ನೋಡಿ ಏನಪ್ಪ ಇದು ಈ ಥರ ಇದೆ ಅಂತ ಹೇಳಿ ಅಂದ್ಕೊಂಡಿದ್ದೀರಾ? ಇದು ಬಂದ್ಬಿಟ್ಟು ಐರನ್ ಕಡಾಯಿ, ಅಂದರೆ ಕಬ್ಬಿಣದ್ದು ಈ ಥರ ಒಂದು ಬೌಲ್ ಥರ ತಗೊಂಡೆ. ಅಂದರೆ ಈ ಥರ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟೆ ಅದಕ್ಕೋಸ್ಕರನೇ ಕಬ್ಬಿಣದ್ದು ಬೌಲ್ ಥರ ತಗೊಂಡೆ. ಇದು ಏನಪ್ಪ ಅಂದರೆ, ಇದು ಬಂದ್ಬಿಟ್ಟು ಮೆಹಂದಿನ ನಿನ್ನೆ ಕಲಸಿ ಇಟ್ಟಿದ್ದೀನಿ ನೋಡಿ. ಇವತ್ತು ಈ ಥರ ಕಲರು ಬಂದಿದೆ. ಅದಕ್ಕೆ ಹೇಳೋದು ಕಬ್ಬಿಣದ ಕಡಾಯಲ್ಲಿ ಕಲಸಿ ಇಡಬೇಕು ಅಂತ ಹೇಳ್ಬಿಟ್ಟು. ನೋಡಿ, ಅದು ಈ ಥರ ಕಪ್ಪಾಗಿ ಬಂದಿದೆ. ಇದರಲ್ಲಿ ಬಂದ್ಬಿಟ್ಟು ಇದಕ್ಕೆ ಮುಂಚೆನೂ ತೋರಿಸಿದೆ ನಿಮಗೆ ಯಾವ ಥರ ನಾನು ಏನೆಲ್ಲ ಹಾಕಿ ಕುದಿಸಿ ಅದರಿಂದ ನೀರು ತೆಗೆದು ಮೆಹಂದಿನ ಕಲಿಸ್ಕೊಂಡೆ ಅಂತ ಹೇಳಿಬಿಟ್ಟು. ಇವತ್ತು ಹಾಗೇ ಮಾಡಿದ್ದೆ. ಅಂದರೆ ನಾನು ಆ ವಿಡಿಯೋ ಏನೂ ತೋರ್ಸೋಕ್ಕೆ ಹೋಗಲಿಲ್ಲ. ಅಂದರೆ ಅದೇ ಈ ಐರನ್ ಕಡಾಯಲ್ಲಿ ಈ ಥರ ಕಲಸಿ ಇಟ್ಟರೆ ಈ ಥರ ಇರುತ್ತೆ ಅಂತ ಹೇಳಿ ತೋರ್ಸೋಕ್ಕೋಸ್ಕರ ನಿಮಗೆ ವಿಡಿಯೋ ಮಾಡಿದೆ ಅಷ್ಟೇ. ಇದರಲ್ಲಿ ಮೆಹಂದಿ powder, IndiGo powder. IndiGo powder ಇವತ್ತು ಹಚ್ಕೊಂಡು ನೆಕ್ಸ್ಟ್ ಡೇ ಹಚ್ಬೇಕಾಗಿರೋದು, ಅಷ್ಟು ಟೈಮ್ ಇಲ್ಲ ಹೇಳ್ಬಿಟ್ಟು ನಾನು ಈ ಥರ ಇದರಲ್ಲೇ ಹಾಕಿದ್ದೀನಿ. ನಾವು ಅದಕ್ಕೇ ಹಾಕಿ ಮಿಕ್ಸೂ ಮಾಡ್ಕೋಬೋದು, ಇಲ್ಲ ನೆಕ್ಸ್ಟ್ ಡೇ ಆದ್ರೂ ಯೂಸ್ ಮಾಡ್ಕೋಬೋದು. ಮತ್ತು ಇದಕ್ಕೆ ಏನೆಲ್ಲ ನೀರು, ಯಾವ ನೀರು ಉಪಯೋಗಿಸಿದ್ದೀನಿ ಅಂತ ಹೇಳಿದರೆ, ಈ ಹಿಂದೆ ನೋಡಿದ ಹಾಗೆ ಚೇಪೆಕಾಯಿ ಎಲೆ, ಹಾಗೆ ದಾಸವಾಳದ ಎಲೆ, ದಾಸವಾಳದ ಹೂವು, ಮತ್ತು ಇದು ಆಮ್ಲ ಕಾಯಿ ಸಿಗಲಿಲ್ಲ, ನಾನು ಎಲೆನೇ ಹಾಕಿದೆ. ಮತ್ತು ಮೆಂತ್ಯ, ಕರಿಬೇವು, ಒಂದು ಎರಡು ಈರುಳ್ಳಿ, ಇಷ್ಟನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಆ ನೀರಿನಲ್ಲಿ ನಾನು ಇದನ್ನು ಈ ಥರ ಚೆನ್ನಾಗಿ ಕಲಸಿ ಈ ಥರ ಇಟ್ಟಿದ್ದೀನಿ. ನಾನು ಈ ಥರ ಸ್ವಲ್ಪ ನೀರು ನೀರಾಗಿ ಏಕೆ ಮಾಡ್ತೀನಿ ಅಂದರೆ, ಒಳಗಡೆಗೆಲ್ಲ ಇಳಿಬೇಕಲ್ವ, ನಿಮಗೆ ಬೇಕಾದರೆ ಇನ್ನು ಸ್ವಲ್ಪ ಗಟ್ಟಿಯಾಗಾದ್ರೂ ಹಾಕ್ಕೋಬೋದು. ಇಷ್ಟನ್ನು ಹಾಕಿ ಕಲಸಿ ನಿನ್ನೆ ಕಲಸಿ ಇಟ್ಟಿದ್ದಿದ್ದು ಫ್ರೈಡೇ. ನೋಡಿ, ಇವತ್ತು ಸಾಟರ್ಡೇ ಹಾಕ್ಕೊಳ್ಳೋಣ ತಲೆಗೆ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೀನಿ. ನೋಡಿ, ಕಲರೆಲ್ಲ ಯಾವ ಥರ ಬಂದುಬಿಟ್ಟಿದೆ ಅಂತ ಹೇಳ್ಬಿಟ್ಟು ಈ ಥರ ಇರುತ್ತೆ. ಅಂದರೆ ನಮಗೆ ಒಂದೇ ಸಲ ಕಲರ್ ಬಂದ್ಬಿಡೋದಿಲ್ಲ, ನಮಗೆ ವೈಟ್ ಹೇರ್ಸ್ ಬಂದ್ಬಿಟ್ಟು ಸ್ವಲ್ಪ ಬ್ರೌನ್ ಕಲರ್ ಬರುತ್ತೆ ನಾರ್ಮಲ್ ಮೆಹಂದಿ ಹಾಕ್ಕೊಂಡ್ರೆ. ಇದೇನು ಕೆಮಿಕಲ್ ಅದು ಇದು ಹಾಕಿ ಡೈ ಅಲ್ಲ, ನಾರ್ಮಲ್ಲಾಗಿ ಇರೋವಂಥದ್ದು. ಬನ್ನಿ, ಇವಾಗ ಇದನ್ನು ತಲೆಗೆ ಹಚ್ಕೊತೀನಿ. ಹಚ್ಕೊಂಡು ಒಂದು ಅರ್ಧ ಗಂಟೆ ಮೇಲೆ ಇಟ್ಟರೆ ಒಳ್ಳೆಯದೇ. ಅರ್ಧ ಗಂಟೆ ಒಳಗಡೆ ನೀವು ವಾಶ್ ಮಾಡಿದ್ರೆ ಏನೂ ಯೂಸ್ ಆಗೋದಿಲ್ಲ. ಅರ್ಧ ಗಂಟೆ ಮೇಲೇ ಇಟ್ಕೋಬೇಕು. ನಿಮಗೆ ಟೈಮ್ ಇದ್ದರೆ 1 ಅವರ್ ಇಟ್ಕೊಂಡ್ರೂ ಒಳ್ಳೆಯದೇ. ಇದನ್ನು ನಾನಿವಾಗ ಇದನ್ನು ತಲೆಗೆ ಹಚ್ಕೊತೀನಿ.
ನೋಡಿ ಫ್ರೆಂಡ್ಸ್, ಮೆಹಂದಿ ಹಚ್ಕೊಂಡೆ ಅಲ್ವಾ, ಕೈಯೆಲ್ಲ ಯಾವ ಥರ ಆಗಿದೆ ಅಂತ ಆಗಲೂ ಉಜ್ಜಿ ಉಜ್ಜಿ ತೊಳೆದಿದ್ದೀನಿ. ಈ ಥರ ಇದೆ. ಅಂದರೆ ಅದೇ ನೆಟ್ಟೆಲ್ಲ ಇಟ್ಟಿದ್ವಲ್ಲ, ಕಲರೆಲ್ಲ ಚೆನ್ನಾಗಿ ಹಿಡ್ಕೊಂಡಿದೆ. ನೋಡಿ, ಸ್ವಲ್ಪ ಹೊತ್ತಿಗೆಲ್ಲ ನಮ್ಮ ಕೈಗೆ ಈ ಥರ ಇದೆ. ಇನ್ನು ಅದೇ ಕೂದಲ್ಗೂ ಚೆನ್ನಾಗಿ ಹಿಡಿಯತ್ತೆ ಅಂತ ಹೇಳಿಬಿಟ್ಟು ಅದೇ ಒಂದು ಆದರೆ 1 ಅವರ್ ಮೇಲೆ ಇಟ್ಕೊಂಡ್ರೇ ಒಳ್ಳೆಯದು, ಚೆನ್ನಾಗಿ ಹಿಡಿಯತ್ತೆ ಅಂತ ಹೇಳಿಬಿಟ್ಟು ಅಷ್ಟೇ. ಒಂದ್ಸಲ ನೀವು ಟ್ರೈ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಶನಿವಾರ ಎಲ್ಲ ಆಗೋದಿದ್ದಾದಮೇಲೆ ಭಾನುವಾರನೂ ಆಗೋಯ್ತು. ಅವತ್ತು ಏನು ವಿಡಿಯೋನ ಏನು ಮಾಡಲಿಲ್ಲ. ಮತ್ತೆ ಬಂದ್ಬಿಟ್ಟು ಇದು ಸೋಮವಾರದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಭಾನುವಾರ ಇರೋದೇ ಅಲ್ವಾ, ನಾನ್ ವೆಜ್ಜು ಇರುತ್ತೆ, ಅಡುಗೆ ಎಲ್ಲನೂ. ಹಾಗೆ ಇವಾಗ ಮಕ್ಕಳು ಸ್ಕೂಲು ಕಾಲೇಜು ಹೋಗಿರ್ತಾರೆ. ಇವಾಗ ಎಕ್ಸಾಮ್ಸ್ ಟೈಮ್ ಆಗಿರೋದ್ರಿಂದ ಅವರೂ ಸಂಡೇ ಏನೂ ಇರೋದಿಲ್ಲ. ಇನ್ನು ನನಗೆ ಬಟ್ಟೆ ಸ್ಟಿಚಿಂಗು ಆ ಥರ ಎಲ್ಲನೂ ಅವತ್ತೆಲ್ಲ ಆಯಿತು. ಮತ್ತು ಇದು ಬಂದ್ಬಿಟ್ಟು ಸೋಮವಾರದ ವ್ಲಾಗು. ನೋಡಿ, rangoli ಎಲ್ಲ ಈ ಥರ ಬಿಡಿಸಿದ್ದೀನಿ. ಹೇಗಿದೆ ನನ್ನ rangoli ಕಾಮೆಂಟ್ ಮಾಡಿ. ಇಲ್ಲಿ ಸ್ಕೂಲ್ಗೆ ಹೋಗೋ ಹುಡುಗಿ ಒಬ್ಬ ಹುಡುಗಿ ನೋಡ್ಬಿಟ್ಟು, ಅಯ್ಯೋ ವಾವ್, rangoli ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಅಂತ ಇದ್ಲು. ಆವಾಗ ನೋಡಿ ತುಂಬಾ ಖುಷಿ ಆಯಿತು. ಇನ್ನು ಅದೆಲ್ಲ ಆಗಿದ್ದಾದಮೇಲೆ ಇದು ಬಂದ್ಬಿಟ್ಟು ಸಾಯಂಕಾಲ. ಹಾಗೆ ಈ ಥರ ತೆಂಗಿನಕಾಯಿ ಮರದಲ್ಲಿ ಗೊರವಂಕಿಗಳು ಎಲ್ಲನೂ ಚೆನ್ನಾಗಿ ಸೌಂಡ್ ಮಾಡಿಕೊಂಡು ಎಲ್ಲನೂ ಹಾರಾಡ್ತಾಯಿದ್ವು. ಹಾಗೆ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಇವಾಗ ಆ ಮರಗಳೂ ಕಡಿಮೆ ಆಗೋಗಿದ್ದಾವೆ. ಈ ಥರ ಹಕ್ಕಿಗಳು ಓಡಾಡೋದು ಬರೋದು ಇದೂ ಕಡಿಮೆ ಆಗೋಗಿದೆ. ಇನ್ನು ನಮ್ಮನೆ ಹತ್ರ 2-3 ಮರ ಇದ್ದಾವಲ್ಲ, ಈ ಎಲೆ ಉದುರೋ ಟೈಮಲ್ಲಿ ಫುಲ್ ಎಲೆ ಉದುರುತ್ತೆ. ಅದು ಏನೋ ನಾವು ಮನೆಯಿಂದ ತಂದು ಹಾಕ್ದಂಗೆ ಫೀಲ್ ಆಗ್ತಾರೆ ಅಕ್ಕಪಕ್ಕ ಮನೆಯವರು. ಅದಕ್ಕೂ ನಮ್ಮನ್ನೇ ಬೈಕೊಂಡು ಇದು ಮಾಡ್ತಾ ಇರ್ತಾರೆ, ಒಡೆದಾಕಬೇಕು ಇದನ್ನು, ಒಡೆದಾಕಬೇಕು ಅಂತ ಆ ಥರ ಎಲ್ಲ ಇರ್ತಾರೆ ಜನಗಳು. ಅವ್ರಿಗೂ ಬೆಳೆಸೋಕ್ಕೆ ಯೋಗ್ಯತೆ ಇರೋಲ್ಲ, ಬೇರೆಯವ್ರು ಬೆಳೆಸಿದ್ರೂ ನೋಡೋಕ್ಕೂ ಯೋಗ್ಯತೆ ಇರೋದಿಲ್ಲ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು ಇನ್ನೇನು 7 o'clock ಆ ಥರ ಆಗ್ತಾಯಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಬೆಳಿಗ್ಗೆ ಎಲ್ಲ rangoli ಬಿಡಿಸಿದ್ದು ಆ ಥರ ಎಲ್ಲನೂ ವಿಡಿಯೋ ಮಾಡಿಕೊಂಡೆ. ಮತ್ತು ಅಂದರೆ ಬಟ್ಟೆ ಕಟ್ಟಿಂಗು ಅದು ಇದು ಎಲ್ಲ ಇತ್ತು. ಹಾಗೆ ಕೆಲಸ ಎಲ್ಲನೂ ಮಾಡಿಕೊಂಡು ಹಾಗೆ ಎಲ್ಲನೂ ಹೋಯ್ತು. ಬಟ್ಟೆ ಕಟ್ ಮಾಡ್ತಾಯಿದ್ದೆ. ಮತ್ತು ಅದು ನನಗೆ ಬಟ್ಟೆ ಸ್ಟಿಚಿಂಗ್ ಇದೆ, ಇನ್ನು ನೈಟೆಲ್ಲ ಕೂತ್ಕೊಂಡು ಬಟ್ಟೆ ಹೊಲಿಬೇಕಾಗತ್ತೆ. ಸರಿ, ಬೆಳಗ್ಗೆ ಬಂದ್ಬಿಟ್ಟು ಬೇಳೆ ಸಾಂಬಾರು ಮತ್ತು ಮಕ್ಕಳಿಗೆ ವೆಜ್ ರೈಸು ಮತ್ತು ಅವರಿಗೆ ಮುದ್ದೆ ರೈಸು ಮಾಡಿಕೊಟ್ಟಿದ್ದೆ. ಇನ್ನು ನಂದು ಇವತ್ತು ಸೋಮವಾರ ಅಲ್ವಾ, ಏನೂ ಇರೋದಿಲ್ಲ. ಇನ್ನು ಬೆಳಗ್ಗೆ ನಮ್ಮವರು ಮಾಡಿಬಿಟ್ಟು ಹೋದರು, ಹಾಗೆ ನನ್ನ ಮಗನೂ ಮಾಡಿದ್ದ. ನನ್ನ ಮಗನಿಗೆ ನಾಳೆ ಈ ತಿಂಗಳಲ್ಲೇ 15ರಿಂದ ಎಕ್ಸಾಮ್ ಇದೆ. ಅದಕ್ಕೋಸ್ಕರ ಪೆನ್ಸು ಎಲ್ಲನೂ ತಗೊಂಡಿದ್ದ, ಪೆನ್ನು ಏನೆಲ್ಲ ಬೇಕೋ ಅದೆಲ್ಲನೂ ತಗೊಂಡಿದ್ದ. ಹಾಗೆ ಅವುಗಳನ್ನ ಎಲ್ಲನೂ ಇಟ್ಟು ಪೂಜೆ ಎಲ್ಲನೂ ಮಾಡಿಕೊಂಡು ಹೋಗಿದ್ದಾನೆ. ಮತ್ತು ನಾನು ಇವಾಗ ಪೂಜೆ ನೋಡಿದ್ರಲ್ಲ, ಹೂವು ಇಲ್ದಿರ ಇದ್ದರೆ ಪೂಜೆ ಮಾಡೋಕ್ಕೇ ಇಷ್ಟ ಬರೋದಿಲ್ಲ. ಇವತ್ತು ಹೂವು ತಗೊಂಡೆ. ಅಂದರೆ ಮೊನ್ನೆ ಒಬ್ಬ ಹುಡುಗಿ ಐಬ್ರೋ ಮಾಡಿಸ್ಕೊಂಡಿದ್ಲು, ಮತ್ತು ಚೇಂಜ್ ಇಲ್ಲ ಅಂತ ಹೇಳಿದ್ರು. ಅವ್ರ ಹತ್ರ ಹೂವು ಬೆಳೀತಾರೆ ಅವರು.
ಅವರು ಹೂವು ಬೆಳೀತಾರೆ, ತೋಟ ಇದೆ. ಸರಿ ಅಂತ ಹೇಳ್ಬಿಟ್ಟು ನನಗೆ ಹೂವು ತಂದು ಕೊಟ್ಬಿಡಮ್ಮ, ನೀನೇನು ಚೇಂಜ್ ತೊಗೊಂಬರಬೇಡ ಅಂತ ಹೇಳಿ ಹೇಳಿದೆ ಪಕ್ಕದೂರವರು. ಮತ್ತು ಇವತ್ತು ಅವ್ರ ಅಪ್ಪ ಅವ್ರ ಕೈಯಲ್ಲಿ 1 kg ಹೂವನ್ನ ಕಳಿಸಿದ್ಲು. ಸರಿ, ಇವತ್ತು ಇತ್ತಲ್ಲ, ತುಂಬ ದಿನ ಆಯಿತು ಈ ಥರ ಹೂವು ಎಲ್ಲ ಜಾಸ್ತಿ ಹೂವು ಇಟ್ಟು ಪೂಜೆ ಮಾಡಿ, ಅದಕ್ಕೆ ಎಲ್ಲನೂ ಇಟ್ಟು ದೇವ್ರಿಗೆಲ್ಲ ಈ ಥರ ಇಟ್ಟಿದ್ದೀನಿ. ಇಟ್ಟು ಚೆನ್ನಾಗಿ ಪೂಜೆ ಮಾಡಿಬಿಟ್ಟೆ. ನನ್ನ ಮಗನಿಗೆ ಎಕ್ಸಾಮ್ ಇದೆ, ಅಂದರೆ CBSE ಅವ್ರಿಗೆ ಬೇಗನೆ ಮಾಡ್ತಾರಲ್ವ, ಎಕ್ಸಾಮು ಬೇಗನೆ ಆಗುತ್ತೆ. ಅದಕ್ಕೋಸ್ಕರ ಈ ಮಂತಲ್ಲೇ 15ರಿಂದ ಅವನಿಗೆ ಎಕ್ಸಾಮ್ ಇದೆ. ಅದಕ್ಕೆ ಎಲ್ಲನೂ ಭಯ ಭಯದಿಂದ ನನಗೆ ಭಯ ಆಗ್ತಾಯಿದೆ ಮಮ್ಮಿ ಅಂತ ಹೇಳ್ಬಿಟ್ಟು ಟೆನ್ಷನ್ನು ಇರುತ್ತಲ್ವ. ಅಂದರೆ ಇಷ್ಟು ದಿನ ಅವ್ರ ಸ್ಕೂಲಲ್ಲಿ, ಇವಾಗ ಬೇರೆ ಅಂದರೆ ಭಯ ಇಡಿಸ್ತಾರಲ್ವ, ಆಗಿರತ್ತೆ ಹೀಗಿರತ್ತೆ, ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಅಂತ. ಅದಕ್ಕೆ ಇವ್ರಿಗೆ ಇನ್ನೂ ಭಯ ಆಗತ್ತೆ. ಅದಕ್ಕೆ ಹೇಳಿದೆ ಅಲ್ಲಿ ಏನೂ ಇರೋದಿಲ್ಲ, ಸರ್ ಅವರು ಚೇಂಜ್ ಆಗಿರ್ತಾರೆ, ನಿನ್ನಷ್ಟಕ್ಕೆ ನೀನು ಚೆನ್ನಾಗಿ ಬರೀ ಬರೋದು ಎಲ್ಲನೂ ಅಂತ ಹೇಳಿ ಹೇಳಿ ಕಳಿಸಿದ್ದೀನಿ. ಆ ಥರ ಏನು ಮಾಡ್ತಾನೆ ಏನೋ, ಇನ್ನು ಅಲ್ಲೇ ಸ್ಕೂಲಲ್ಲೇ ಇರ್ತಾನಲ್ವ, ಇನ್ನು ಮತ್ತೆ ಮಧ್ಯದಲ್ಲಿ ಬರ್ತಾನೋ ಏನೋ ನೋಡಬೇಕು. ಬರದೇ ಇದ್ದರೆ ಅದು ಕಳಿಸು ಇದು ಕಳಿಸು ಅಂತ ಹೇಳಿ ಹೇಳಿಬಿಟ್ಟು ಹೋಗಿದ್ದಾನೆ. ಹೆಂಗೋ ಚೆನ್ನಾಗಿ ಎಕ್ಸಾಮ್ ಬರೀಲಿ, ನೀವು ಬ್ಲೆಸ್ ಮಾಡಿ ಅವನಿಗೆ ಓದ್ಕೊಂಡಿರೋದೆಲ್ಲ ನೆನಪಲ್ಲಿಟ್ಟು ಚೆನ್ನಾಗಿ ಎಕ್ಸಾಮ್ ಬರೆದುಬಿಟ್ಟು ಬರಲಿ ಅಂತ ಹೇಳಿಬಿಟ್ಟು ಅದಕ್ಕೆ ಅವರ ಎಲ್ರಿಗೂ, ಅವರ ದೊಡ್ಡಮ್ಮವ್ರಿಗೆ ಅಣ್ಣವ್ರಿಗೆ ಎಲ್ರಿಗೂ ಫೋನ್ ಮಾಡಿ ನನಗೆ ಬ್ಲೆಸ್ಸಿಂಗ್ಸ್ ಕೊಡಿ ಅಂತ ಹೇಳಿ ಎಲ್ಲನೂ ಫೋನ್ ಮಾಡಿ ಹೇಳ್ತಾ ಇದ್ದ. ಆ ಥರ ಏನೋ ಅವನಿಗೆ ಒಂಥರ ಭಯ ಆಗಿದೆ. ಅಂದರೆ ಹೇಳ್ತಾರಲ್ವ ಸ್ಕೂಲಲ್ಲಿ ಮತ್ತು ಅವರು ಇವರು ಎಲ್ಲನೂ ಆಗಿರತ್ತೆ ಹೀಗಿರತ್ತೆ, ಅವರಿರ್ತಾರೆ ಇವ್ರು ಇರ್ತಾರೆ ಅಂತ ಹೇಳ್ಬಿಟ್ಟು, ಅಂದರೆ ಅವರು ಕಾಪಿ ಹೊಡೀದೆ ಅದು ಇದು ಮಾಡಲಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರೆ ಇವ್ರು ಈ ಥರ ಭಯ ಇಟ್ಕೊತಾರೆ. ಸೊ ಅದಕ್ಕೆ ಹೇಳಿದೆ ಏನೂ ಭಯ ಇರೋದಿಲ್ಲ, ನಿನ್ನಷ್ಟಕ್ಕೆ ನೀನು ಬರೀ, ಕಾಪಿ ಹೊಡೆಯೋರಿಗೆ ಅಲ್ವಾ, ಏನಾದರೂ ಸ್ಲಿಪ್ ಇಟ್ಕೊಂಡು ಓದೋರಿಗೆ ಅಲ್ವಾ ಭಯ, ನಿನಗೇನಕ್ಕೆ ಹೋಗು ಅಂತೇಳಿ ಹೇಳಿದ್ದೀನಿ. ಹೆಂಗೆ ಬರ್ತಾನೋ ಬರೀತಾನೋ, ಹೆಂಗೆ ರಿಸಲ್ಟ್ ಬರುತ್ತೋ ನೋಡಬೇಕು. ಆ ಥರ ಎಲ್ಲ ಇದೆ. ನಾನು ನೋಡಿ ಸಂತೆಗೂ ಹೋಗಿ ನೋಡಿ, ಸಂತೆಗೂ ಹೋಗಿ ಬಂದೆ. ಅವರೆಕಾಯಿ ತರಕಾರಿ ಇನ್ನೂ ತೆಗೆದು ಇಟ್ಟಿಲ್ಲ. ಇವಾಗ ನೋಡಿ ಪೂಜೆ ಮಾಡಿದೆ ಅಲ್ವಾ, ಬೆಳಗ್ಗೆ ಇನ್ನೂ ಮಾಡಲಿಲ್ಲ, ಪೂಜೆ ಮಾಡಿದೆ. ಇನ್ನು ಹೋಗಿ ಏನಕ್ಕಾದ್ರೂ ಸಾಂಬಾರಿದೆ, ಅದಕ್ಕೇ ಸ್ವಲ್ಪ ರೈಸು ಆ ಥರ ಮಾಡಿದ್ರೆ ಇಬ್ಬರೂ ತಿನ್ಕೊತಾರೆ. ಬನ್ನಿ, ಮತ್ತು ಬಟ್ಟೆ ಸ್ಟಿಚ್ ಮಾಡಬೇಕು, ಅದನ್ನು ಯಾವ ಥರ ಮಾಡ್ತೀನಿ ಏನು ಅಂತ ತೋರಿಸ್ತೀನಿ, ಹಾಗೆ ನೋಡ್ತಾಯಿರಿ. ಇನ್ನು ನಾಳೆ ನನ್ನ ಮಗನಿಗೆ ಎತ್ತು ಕಳ್ಸೋಕ್ಕೆ ಸ್ವಲ್ಪ ಸ್ನ್ಯಾಕ್ಸ್ ಥರ ಎಲ್ಲನೂ ತೊಗೊಂಡ್ಬಂದಿದ್ದೀನಿ, ನೋಡೋಣ.
ನೋಡಿ ಫ್ರೆಂಡ್ಸ್, ಹಾಗೆ ಹೆಸರುಬೇಳೆ ಪಾಯಸನೂ ಮಾಡಿದೆ. ನೋಡಿ ಈ ಥರ ಇದೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ನಾನು ಯಾವ ಥರ ಮಾಡ್ತೀನಿ ಏನು ಅಂತ ರೆಸಿಪಿ ನನ್ನ ಚಾನಲಲ್ಲಿ ಇದೆ ನೋಡಿ. ಹಾಗೆ ದೇವ್ರಿಗೂ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ತುಪ್ಪ ಹಾಕಿ ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿ ಇಟ್ಟೆ. ಇವಾಗ ಬಂದ್ಬಿಟ್ಟು ಇದ್ರ ಬಿಸಿ ಬಿಸಿ ಅಂದರೆ ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಕುಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇನ್ನೂ ವಿಡಿಯೋ ಇದೆ, ನೈಟೆಲ್ಲ ಬಟ್ಟೆ ಸ್ಟಿಚ್ ಮಾಡಿದ್ದು ಎಲ್ಲನೂ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋ ಇನ್ನೂ ಲೆಂತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ.